ನಿನ್ನೆ ಜನಸಾಮಾನ್ಯರಿಗೆ ನಮ್ಮ ಕಾನೂನು ವ್ಯವಸ್ಥೆ ಮೇಲೆ ಅತಿದೊಡ್ಡ ನಂಬಿಕೆ ಬಂತು. ಕಾರಣ, ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಕೋರ್ಟ್ ಕೊಟ್ಟಿರುವಂತಹ ಶಿಕ್ಷೆ ಪ್ರಮಾಣವನ್ನ ಗಮನಿಸಿ. ಹಣಬಲ, ತೋಲ್ಬಲ ಏನೇ ಇದ್ರೂ ಕೂಡ ಯಾವುದೂ ವರ್ಕೌಟ್ ಆಗಲ್ಲ, ಕಾನೂನಿನ ಮುಂದೆ ಎಲ್ಲರೂ ಕೂಡ ಒಂದೇ ಅನ್ನುವಂತಹ ಸಂದೇಶವನ್ನ ನಿನ್ನೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಸಾರಿ ಸಾರಿ ಹೇಳದಂತಿತ್ತು. ಮೊನ್ನೆ ದೋಷಿ ಅನ್ನುವಂಥ ತೀರ್ಪು, ಅದಾದ ಬಳಿಕ ನಿನ್ನೆ ಜೀವ ಇರೋ ತನಕ ಕೂಡ ಜೈಲಲ್ಲೇ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಜೀವಾವಧಿ ಶಿಕ್ಷೆಯನ್ನ ಕೂಡ ನೀಡ್ಬಿಡ್ತು ಕೋರ್ಟ್. ಬಟ್ ಇದರ ಹಿನ್ನೆಲೆ ಹೈಕೋರ್ಟ್ಗೆ ಪ್ರಜ್ವಲ್ ಪರ ಮೇಲ್ಮನವಿ ಸಲ್ಲಿಸ್ತೀವಿ ಅಂತ ರೇವಣ್ಣ ಅವರು ಸಿದ್ಧತೆ ಮಾಡ್ಕೊಳ್ತಿದ್ದಾರಂತೆ. ಮಗನನ್ನ ಉಳಿಸಿಕೊಳ್ಳೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗೆ ರೇವಣ್ಣ ಕುಟುಂಬಸ್ಥರು ಮುಂದಾಗ್ತಿದ್ದಾರೆ ಅನ್ನೋದು. ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ತಯಾರಿಗಳಾಗ್ತಾ ಇದೆ. ಅತ್ಯಾಚಾರಿಯಾಗಿ ಸಜಾ ಖೈದಿಯಾಗಿ ಜೈಲು ಸೇರಿದ್ದಾರೆ ಸದ್ಯ ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ರೇವಣ್ಣ ಪರ ವಕಾಲತ್ತು ವಹಿಸೋದಕ್ಕೆ ರಾಜ್ಯದ ಖ್ಯಾತ ವಕೀಲರನ್ನ ಸಂಪರ್ಕ ಮಾಡ್ತಾ ಇದೆ ರೇವಣ್ಣ ಕುಟುಂಬ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಇನ್ನೊಂದು ವಾರದಲ್ಲಿ ಹೈಕೋರ್ಟ್ಗೆ ರಾಜ್ಯದ ಖ್ಯಾತ ಹಾಗೂ ಹಿರಿಯ ವಕೀಲರ ಮೂಲಕ ಪ್ರಜ್ವಲ್ ಪರ ವಕಾಲತ್ತು ವಹಿಸಲಾಗುತ್ತೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ.